ಬಂಗಾರದ ಚೈನ್ಯವನ್ನ ಹಾಕಿ ಬಂಗಾರದ ಮನುಷ್ಯನಾಗಿ ಬಾಳು ಅಂತ ಶುಭ ಹಾರೈಸಕತ್ತಾರ. ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮೂರಿನ ವೇದಿಕೆ ಮೋಸ್ಟ್ಲಿ ಇದು ಇತಿಹಾಸ ಐತೆ ಅಂತ ಅನ್ಕೊಳ್ತೀನಿ ನಾನು. ಇವತ್ತಿನ ವೇದಿಕೆ ಮೇಲೆ ಒಬ್ಬ ಕಲಾವಿದನಿಗೆ ಬಂಗಾರದ ಸರವನ್ನ ಹಾಕಿ ಇವತ್ತು ಇನ್ನು ದೊಡ್ಡ ಮಟ್ಟಕ್ಕೆ ಇವರು ಬೆಳಿಬೇಕು ಅನ್ನೋದೇ ಇವರೆಲ್ಲರ ಆಸೆ, ನಮ್ಮೆಲ್ಲರ ಆಸೆಯ. ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಗಳ ಬರಲಿ. Thank you sir, thank you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಈ ಸಂದರ್ಭದೊಳಗೆ ಆಶಿಸ್ತಾ, ಈಗ ಅದ್ಭುತವಾಗಿರುವಂತ ಒಂದು ಡ್ಯಾನ್ಸ್.
ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಹುಡುಗರಿಗೆ ಹೇಳ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಇವತ್ತು ಹುಡುಗಿಯರಿಗೂ ಹೇಳ್ತೀನಿ, ಸಿಕ್ಕ ಹುಡುಗ ಲಕ್ಕತ್ತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬ್ಯಾಡ್ರಿ.
ಅಲ್ಸದ ಅಲ್ಲಿ ನೀವೇ ಕಳಾಕತ್ತೈತ್ರಿ ಅಂತ.
ಯಾರಿಗ್ ಗೊತ್ತ, ನನ್ನ ಹಿಂದಿನ ತ್ರಾಸ ನಮಗೂ ಆಗ್ಯಾವ, ಹೇಳಂಗಿಲ್ಲ ಬಾಯಿ ಬಿಟ್ಟಂತೆ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಏನಂತ? ಹಾ ಹಾ ಹಾ
ಒಂದು ವರ್ಷದಾಗ ಹತ್ತು ಹುಡುಗಿಯರು ನಿನ್ನ ಹಿಂದೆ ಬೆನ್ನ ಹತ್ತಾರ. ಮತ್ತ
ಶಬಾಷ್. ಕರೆ ಐತೆ ನಾನು ಹೇಳೋ ಮಾತ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಈ ಮೇಕಪ್ ಹಚ್ಚೋ ಹುಡುಗಿಯರ ಮಟ್ಟ ನಂಬಡ.
ಹಾ ಹಾ ಕರೆಕ್ಟ್. ಈ ಮೇಕಪ್ ಸಲುವಾಗಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ. ಅದಕ್ಕ ಮನಸ್ಸು ನೋಡಿ ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ.
ಈ ಒಂದು ಈ ಒಂದು ಗೀತೆಗೆ ನಮ್ಮ ಕೃಷ್ಣನ ಕೌಜಿಲ್ಗೆ ಅವರು ಎರಡ್ ಸಾವಿರದ ಋಣ. Thank you. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ.
ನಾ ಮುಂದೆ ಮರ್ಯಾದೆ ಕೇಳಿ ಅದನ್ನ ವಿಡಿಯೋ ಮಾಡಿ ಮೊದಲು ಯಪ್ಪ ಯೂಟ್ಯೂಬರ್ ನಾವು ಮನ್ಯಾಗ ನಾನು ಹೆಂಡತಿ ಸುದ್ದಿ ಹೋಗ್ಕೋವಲ್ಲಿ ಇವತ್ತಿಗೆ.
ಎಲ್ಲಿ ಯಾರ್ರಿ, ಏನ್ ಯಾರು ಮಾಲಾರ್ದು ಮಾಡ್ರಿ ಏನ್
ಹಾ ಯಪ್ಪ ಗಜಮ ಮುತ್ಯ, ನಿನ್ನ ಆಶೀರ್ವಾದ ಬ್ಯಾಡ ನನಗೆ.
ಸರ? ನಾವ್ ಅಲ್ರಿಪ್ಪ, ಅವ್ರು ಬ್ಯಾರೆ ಕಡೆ ಅದಾರ.
ನೀ ಭಾವುಕ ಮುತ್ಯ ನೀ.
ಬಾವುಕ್ ಮತ್ತೆ ಅಲ್ಲ ಅದನ್ರಿ.
ಅವ್ರಿಗೆ ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ.
ಏ ತಮಾಷೆ ಅಲ್ರಿ, ಅವ್ರು ಲವ್ ಮಾಡಿದ ಕರೆ ಐತಿ
ಅದು ನನಗೆ ಗೊತ್ತೈತಿ ಕರೆ, ಸುಮ್ಮ ಅವರಿಗೆ ಹೇಳ್ಬೇಕಲ್ಲ.
ಅಣ್ಣ. ಏನ್ ತಪ್ಪೈತೆ ಅಣ್ಣ ಹೇಳ್ಕೊಂಡ್ರ? ಮನಸ್ಸಿನ ನೋವು ದೋಸ್ತನ ಮುಂದೆ ಹೇಳಿದಾಗ ಅದು ಕಮ್ಮಿ ಆಗೋದು.
ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರ ನೋಡ, ಸನ್ನಿ ಲಿಯೋನ್ ವಿಡಿಯೋ ನೋಡ್ತಾನ.
ಡಿಸ್ಪ್ಲೇ ಹಾಳಾಕೈತಿ.
ಒಂದು ಲಕ್ಷದ ನಲ್ವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ
ಮಿಯಾ ಕಲಿಪ ನೀ ಸೈಡ್ ಸಡಿಪ ನಾ ಹೇಳ್ತೀನಿ. ಅದ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಐಫೋನ್ ಹುಡುಗ್ಯಾರ ಕೈ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಏನಾಕೈತೆ? ಓಕೆ, ತುಂಬಾ ಧನ್ಯವಾದಗಳು. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ kala sinchana melodies. ಒಂದೇ ತಿಂಗಳಲ್ಲಿ ಐವತ್ತೆಂಟು ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಇತಿಹಾಸ. ಸತತವಾಗಿ ಆರು ವರ್ಷದಲ್ಲಿ ಒಂದೇ ಊರಿಗೆ ಮೂವತ್ತೊಂದು ಬಾರಿಗೆ ಹೋಗಿರುವಂತಹ ತಂಡ ಯಾವ್ದಾದ್ರೂ ಇದ್ರ ಅದು ಉತ್ತರ ಕರ್ನಾಟಕದಲ್ಲಿ kala sinchana melodies ತಂಡ. ಅದು ನೀವು ಬೆಳೆಸಿರುವಂತಹ ತಂಡ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ.